ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ನೋಡಿ ಫ್ರೆಂಡ್ಸ್, ನಾನು ಇವಾಗ ಏನಪ್ಪ ಅಂದ್ರೆ ಬಾಗಲಕೋಟೆ ಒಳಗೆ ಇದ್ದೀನಿ. ನೀವು ಯಾರು ಹೋಗಿರಪ್ಪ ಬಾಗಲಕೋಟೆಗೆ ಅಂತ ಕಮೆಂಟ್ ಹಾಕ್ರಿ. ನಾನು ಬಾಗಲಕೋಟೆ ಹೋಗಿದ್ದೆ, ಆದ್ರೆ ಹೋಗಿನಿ ಬಾಗಲಕೋಟೆಗೆಲ್ಲ ಅಂತ ಹೇಳೋದಿಲ್ಲ, ಕೆಲಸ ಇತ್ತು, ನಾನು ಅದಕ್ಕೆ ಹೋಗಿದ್ದೆ ಬಾಗಲಕೋಟೆಗೆ. ನಾನು ಸಿಟಿ ಹೊರಗಡೆ ಇದ್ದೀನಿ, ಒಳಗಡೆ ಎಲ್ಲ ಪೂರ ಒಳಗೆಲ್ಲ ಹೊರಗಡೆ ಇದ್ದೀನಿ. ಇದೇನು ತೋರಿಸ್ತಾ ಇದ್ದೀನಲ್ಲ ಬಾಗಲಕೋಟೆ. ಬಾಗಲಕೋಟೆ ಅಂದ್ರೆ ನವನಗರ, ಅಲ್ಲೇ ಬಾಗಲಕೋಟೆ ಹತ್ರ ನವನಗರ. ಇದು ಏನಪ್ಪ ಅಂದ್ರೆ ಆಂಜನೇಯನ ಗುಡಿ ಇದೆ, ಈಗ ಕಾಣುತ್ತಲ್ಲ ಬಲ ಸೈಡ್ ಆಂಜನೇಯನ ಗುಡಿ. ಬಾಗಲಕೋಟೆ ತುಂಬ ದೊಡ್ಡದಿದೆ ಫ್ರೆಂಡ್ಸ್. ಇದು ಸರ್ಕಲ್, ಬಾಗಲಕೋಟೆ ಸರ್ಕಲ್. ಇದು ಏನಪ್ಪ ಅಂದ್ರೆ ಬಾಗಲಕೋಟೆಗೆ ಹೋಗೋ ರೂಟ್ ಇದು. ನಾವೇನು ಬರ್ತೀವಲ್ಲ ಮೇನ್, ಇದೇನು ನಾವೇನು ಬರ್ತೀವಲ್ಲ ಬಾಗಲಕೋಟೆಗೆ ಬರ್ತೀವಲ್ಲ ಆ ರಸ್ತೆ ಇದು. ಆಚೆಗೆ ಈಚೆಗೆ ನೀರು ನೋಡ್ರಿ ಫ್ರೆಂಡ್ಸ್, ಮಳೆ ಆಗೈತಲ್ಲ ಅದ್ರ ನೀರು ತುಂಬ ನೀರು ಬರುತ್ತೆ, ಇನ್ನೂ ಜಾಸ್ತಿ ಬರುತ್ತೆ ನೀರು. ಆದ್ರೆ ತೆಂಗಿನ ಮರ ಏನದ, ತೆಂಗಿನ ಮರ ಸಹ ಮನೆ ಮುನಿಗಿ ಹೋಗ್ಯಾವು, ಅಷ್ಟು ನೀರು ನಿಂತೈತಿ, ಸಿಕ್ಕಾಪಟ್ಟೆ ನೀರು ಬರುತ್ತೆ ಇಲ್ಲಿಗೆ. ನೀವೇ ನೋಡ್ತಿರಲ್ಲ ಎಷ್ಟು ನೀರು ಬರುತ್ತೆ ಅಂತಂದು. ಬಾಗಲಕೋಟೆಯವ್ರು ಯಾರು ಇದ್ರಪ್ಪ ಕಮೆಂಟ್ ಹಾಕ್ರಿ, ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಮಗ್ಲೂರ ಬೆಲ್ ಬಟನ್ ಒತ್ತೋದು ಮಾತ್ರ ಮರೆಯೋಕೆ ಹೋಗ್ಬೇಡ್ರಿ. ನಾನು ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇದು ಬ್ರಿಡ್ಜ್, ಬಾಗಲಕೋಟೆ ಹೋಗೋ ರೂಟ್ನಲ್ಲೇ ಬ್ರಿಡ್ಜ್.